ಮಾಡ್ತಾ ಎಲ್ರಿಗೂ ಒಂದೇ ಹೇಗೆ ಕೊಟ್ಬಿಡ್ತಾರೆ ಧರ್ಮಾಧಾರಿತರ್ವೇಶನ್ ಸಾಧ್ಯ ಇದೆ ಇವತ್ತು ಇವತ್ತು ಸುಪ್ರೀಂ ಯಾರೊಬ್ಬ ಸಾಮಾನ್ಯ ನಾಗರಿಕನು ಒಪ್ಪದೇ ಇರುವಂತ ರೀತಿಯಲ್ಲಿ ಧರ್ಮಾಧಾರಿತ ರಿಸರ್ವೇಷನ್ ಕೊಡಕ್ಕೆ ಹೊಲ್ಟಿದ್ದಾರೆ ಇವರ ರಾಜಕೀಯ ಬೇಳೆಯನ್ನು ಬೆಳೆಸ್ಕೊಳ್ಳೋದಿಕ್ಕೆ ಅವತ್ತು ನೋಡಿದ್ರೆ ವಿಧಾನಸಭೆಯಲ್ಲಿ ನಾನು ಒದ್ದು ಅಧಿಕಾರ ತೆಗೆದುಕೋತೀನಿ ಇವತ್ತು ಧರ್ಮವನ್ನ ಏನು ಮುಸಲ್ಮಾನರಿಗೋಸ್ಕರ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದರ ವಿರುದ್ಧ ಇವತ್ತು ನಮ್ಮ ಹೋರಾಟ ಈಗಾಗಲೇ ಹನಿ ಟ್ರಾಪ್ ಅಲ್ಲಿ ಒಬ್ಬರನ್ನ ಇನ್ವಾಲ್ವ್ ಮಾಡಿದ್ದಾರೆ ಎನ್ನುವಷ್ಟು ಮಟ್ಟಿಗೆ ಆರೋಪವನ್ನ ಕಾಂಗ್ರೆಸ್ ಹೊತ್ಕೊಂಡಿದೆ ಸಿಡಿ ಫ್ಯಾಕ್ಟ್ರಿ ಮಾಲೀಕ ಯಾರು ಅನ್ನುವಷ್ಟು ಇವತ್ತು ಕಾಂಗ್ರೆಸ್ಸಿನ ಒಳಗೆ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ಸನ್ಮಾನ್ಯ ಉಪ ಮುಖ್ಯಮಂತ್ರಿಗಳು ಧರ್ಮದ ಧರ್ಮದಾರಾಧಿ ಏನು ವಿಭಜನೆ ಮಾಡಿಕೊಡ್ತಿದ್ದಾರೆ ಅವರ ವಿರುದ್ಧ ಸುಮೋಟೋ ಕೇಸ್ ದಾಖಲಾಗಲೇ ಬೇಕು ಸಂವಿಧಾನವನ್ನ ತಿರುಚುತ್ತೀನಿ ಅಂತ ಹೇಳಿರುವಂತ ಟಿಕೆ ಶಿವಕುಮಾರ್ ವಿರುದ್ಧ ಈಗಾಗಲೇ ಕೇಸನ್ನ ಸುಮೋಟೋ ದಾಖಲು ಮಾಡ್ಕೋಬೇಕಾಗಿತ್ತು ಮಾಡಿಲ್ಲ ಅಂದ್ರೆ ತಕ್ಷಣವೇ ಸುಮೋಟೋ ದಾಖಲು ಮಾಡ್ಕೊಳ್ಳಿ ಅವರ ವಿರುದ್ಧ ಏನೋ ಅವರು ಪ್ರತಿಜ್ಞಾ ವಿಧಿ ತೆಗೆದುಕೊಂಡಿದ್ರು ಪ್ರಮಾಣ ವಚನ ಏನು ತೆಗೆದುಕೊಂಡಿದ್ರು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಆ ರೀತಿಯಲ್ಲಿ ಮಾಡಿಲ್ಲ ಅವರನ್ನು ಉಪಮುಖ್ಯಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಮತ್ತೆ ಅವರನ್ನು ಬಂಧಿಸಿ ತಕ್ಷಣವೇ ಬಂಧಿಸ್ಬೇಕು ಯಾಕಂದ್ರೆ ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತ ಹೇಳಿದ್ದಾರೆ ಆ ರೀತಿಯಲ್ಲಿ ಹೇಳಿಕೆ ಕೊಟ್ಟಿರುವಂತ ಡಿ ಕೆ ಶಿವಕುಮಾರ್ ವಿರುದ್ಧ

ಈ ರೀತಿ ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತಾರೆ ಹಾಗಾಗಿ ಹೇಳ್ತಿರೋದು ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡ್ತೀನಿ ಅಂತೇಳಿ ಶಾಸಕನಾಗಿಯೂ ಮಂತ್ರಿಯಾಗಿಯೋ ಪ್ರಮಾಣ ವಚನ ತೆಗೆದುಕೊಂಡಿದ್ದಾರೆ ಎರಡನ್ನೂ ಅವರು ನಿಭಾಯಿಸಿಲ್ಲ ಕರ್ತವ್ಯ ಲೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಇವರನ್ನು ವಜಾ ಮಾಡಬೇಕು ಜೊ ಜೊತೆಗೆ ಹನಿ ಟ್ರಾಪ್ ಅಲ್ಲಿ ಯಾರು ಸಿಡಿ ಫ್ಯಾಕ್ಟ್ರಿ ಮಾಲೀಕ ಇದ್ದಾನೆ ಅದನ್ನು ಬಂಧಿಸಬೇಕು ಅಂತಿದೆ ಅದು ಎಲ್ಲ ಸುತ್ತಮುತ್ತ ಇವ್ರ ಸುತ್ತಾನೇ ಸುತ್ತ ಇದೆ ಆ ರೀತಿಯಲ್ಲಿ ಇರಬೇಕಾದ್ರೆ ಅದನ್ನ ಡೈವರ್ಟ್ ಮಾಡಕ್ಕೆ ಸಂವಿಧಾನವನ್ನು ಬದಲಾಯಿಸ್ತೀನಿ ಅನ್ನುವಂಥದ್ದನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಹನಿ ಟ್ರಾಪಿನ ವಿಷಯವನ್ನ ಕಡಿಮೆ ಮಾಡಕ್ಕೆ ಇವತ್ತು ಸಂವಿಧಾನದ ತಿದ್ದುಪಡಿಯನ್ನ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟು ಅವರೇ ಸಿಗಾಕೊಂಡಿದ್ದಾರೆ ಎರಡೂ ಪ್ರಮಾಣ ವಚವನ್ನು ತೆಗೆದುಕೊಂಡಿರುವಂತ ಡಿ ಕೆ ಶಿವಕುಮಾರ್ ಅವರನ್ನು ವಜಾ ಮಾಡಬೇಕು

ಯಾವುದೇ ಎಂ ಪಿ ಯಾವುದೇ ಮಂತ್ರಿ ದೊಡ್ಡವನಲ್ಲ ಇವತ್ತು ಆ ರೀತಿ ಇರಬೇಕಾದ್ರೆ ಉಪಮುಖ್ಯಮಂತ್ರಿಯೇ ಮುಖ್ಯಮಂತ್ರಿಯೇ ಈ ರೀತಿ ಹೇಳಿಕೆ ಕೊಟ್ಟಿರೋದನ್ನ ಖಂಡಿಸಿ ಸಂವಿಧಾನ ಎಲ್ರಿಗೂ ಒಂದೆ ಎಲ್ಲೆಲ್ಲ ಒಂದೊಂದ್ಸಲ ಈ ತರ ತಲೆ ತಿರುಕುವಂತ ಹೇಳಿಕೆಯನ್ನ ನಮ್ಮ ಪಕ್ಷದಲ್ಲೂ ಹಿಂದೆ ಆಗಿದ್ದನ್ನ ನೆನಪಿದೆ ಆ ಸಂದರ್ಭದಲ್ಲಿ ನಮ್ಮ ಕೇಂದ್ರ ನಾಯಕರು ಮಧ್ಯ ಭಾಗವಹಿಸಿ ಸಂಸತ್ತಲ್ಲಿ ಹೇಳಿಕೆಯನ್ನ ಕೊಡಿಸಿದ್ರು ಅದೇ ರೀತಿಯಲ್ಲಿ ಇವತ್ತು ಯಾವುದನ್ನ ಹೇಳಿಕೆ ಕೊಟ್ಟು ಇವತ್ತು ಸಂವಿಧಾನವನ್ನು ಬದಲಾಯಿಸ್ತೀನಿ ಎಂದಿದ್ದಾರೆ ಹಾಗಾಗಿ ಆ ರೀತಿಯ ಡಿ ಕೆ ಶಿವಕುಮಾರ್ ವಿರುದ್ಧ ಕ್ರಮಕ್ಕೆ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ